ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Sunitha pavan. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ninnajothenannakathe serial ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋ ಪೂರ್ತಿ ನೋಡಿದ್ರೆ ನಿಮ್ಗೆ ಖಂಡಿತ ಸ್ಟೋರಿ ಅರ್ಥ ಆಗುತ್ತೆ. ಸೊ ಏನ್ ಗೊತ್ತಾ, ಇನ್ನೇನು ಶಾರದಾ ಸಿಕ್ಕ ಟೈಮ್ ಬಂದೇ ಬರ್ತಾ ಇದೆ. ಆಕ್ಚುಲಿ ಇನ್ನ ಭೂಮಿ ಕೂಡ ಈ ಮನೆ ಮಗಳು ಅಂತ ಖಂಡಿತ ಗೊತ್ತಾಗೋ ಟೈಮ್ ಹತ್ರ ಬಂದೇ ಬಿಟ್ಟಿದೆ. ಸೊ ಹಾಗಾಗಿ ಎಲ್ಲಿ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದಲೇ ಇದ್ರೆ ಖಂಡಿತ ನಿಮ್ಗೆ ಸ್ಟೋರಿ ಅರ್ಥ ಆಗುತ್ತೆ, ಇಲ್ಲಾಂತಂದ್ರೆ ಖಂಡಿತ ಸ್ಟೋರಿ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಸೊ ನನ್ನ ಚಾನೆಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡೋದ್ ಮಾತ್ರ ಖಂಡಿತ ಮರಿಬೇಡಿ. ಸೊ ಬನ್ನಿ ಈಗ ಶುರು ಮಾಡೋಣ. ಸೊ ಇಲ್ಲಿ ಭೂಮಿ ಆ ವ್ರತ ಮಾಡ್ತಾ ಇರ್ತಾಳೆ. ಆ ದೀಪನ ಹಚ್ಬಿಟ್ಟು ಆ ರಾತ್ರಿ ಎಲ್ಲಾನ ನಿದ್ದೆ ಮಾಡ್ದಿರ ಅಜಿತುನು ಭೂಮಿ ಇಬ್ರು ಕೂಡ ವ್ರತ ಮಾಡ್ತಾ ಇರ್ತಾರೆ. ಸೊ ಇನ್ನ ಅಲ್ಗೆ ಶ್ರವಣ ಸಂಗೀತ ಆ ಬರ್ತಾರೆ. ಬಂದ್ಬಿಟ್ಟು ಯಾಕ್ ಭೂಮಿ ಇನ್ನ ಮಲ್ಗೆ ಇಲ್ಲೇನಮ್ಮ, ರಾತ್ರಿ ನಿದ್ದೆ ಕಟ್ಕೊಂಡೆ ಕೂತಿದ್ದ, ಆ ದೀಪ ಹಾರೋಗ್ಬಾರ್ದು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಹೌದು ಅತ್ತೆ, ಯಾಕೆ ಅಂದ್ರೆ ದೀಪ ಹಾರೋದ್ರೆ ಮತ್ತೆ ಅಪಶಕುನ ಆಗುತ್ತೆ ಅಂತೇಳಿ ನಾನು ಶಾರದಾ ಅವರು ಸಿಕ್ಲೆ ಅಂತಾನೆ ಈ ರೀತಿ ವ್ರತ ಮಾಡ್ತಾ ಇರೋದು, ಹಾಗಾಗಿ ನಾನು ಈ ರೀತಿ ಆ ಆ ವ್ರತನ ಮಾಡ್ತಾ ಇದ್ದೀನಿ ಅಂತ ಕೂಡ ಹೇಳ್ತಾರೆ. ಇನ್ನ ಹೇಳಿದ ತಕ್ಷಣನೇ ತುಂಬಾನೇ ಖುಷಿ ಆಗುತ್ತೆ ಶ್ರವಣ್ಗುನು ಸಂಗೀತ ಅವ್ರಿಗೆ ಕೂಡ. ಆ ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ವಿ ನಮ್ಮ, ನಿನ್ನಂತ ಸೊಸೆ ಸಿಗಕ್ಕೆ ಎಷ್ಟ್ ಕಷ್ಟಪಟ್ಟು ರಾತ್ರಿ ನಿದ್ದೆ ಕಟ್ಕೊಂಡು ಮಾಡ್ತಾ ಇದೀಯ ಅಂತ ಕೂಡ ಸಂಗೀತ ಅವ್ರು ಹೇಳಿದಾಗ, ಹೌದು ಅಮ್ಮ, ಅತ್ತೆ ಅದ್ಕೆ ತುಂಬಾ ಗ್ರೇಟ್ ಅಮ್ಮ ಅಂತೇಳಿ ನಚ್ಚಿ ಕೂಡ ಬಂದು ಹೇಳ್ತಾ ಇರ್ತಾನೆ. ಅದ್ಕೆ ನಿಮ್ಮಂತ ಒಂದು ಗುಣ ಬರ್ಬೇಕು ಅಂತಂದ್ರೆ ಎಷ್ಟು ಪುಣ್ಯ ಮಾಡಿರ್ಬೇಕು ಗೊತ್ತಾ, ಆದ್ರೆ ನೀವ್ ಎಷ್ಟು ಕಷ್ಟಪಟ್ಬಿಟ್ಟು ಈ ಮನೆ ಒಂದು ಶಾರದಾ ಅತ್ತೆಗೋಸ್ಕರ ಎಷ್ಟೊಂದೆಲ್ಲ ಕಷ್ಟ ಪಡ್ತಾ ಇದ್ದೀರಲ್ವಾ, ತುಂಬಾನೇ ಖುಷಿ ಆಗ್ತಿದೆ ಅಂತ ಕೂಡ ಹೇಳ್ತಾ ಇರ್ತಾನೆ ನಚ್ಚಿ. ಸೊ ಇಲ್ಲಿ ಸಂಗೀತ ಕೂಡ ಅದೇ ರೀತಿ ಹೇಳ್ತಾಳೆ, ಆಯ್ತು ಭೂಮಿ, ಇನ್ಮೇಲೆ ನಾವು ನೋಡ್ಕೊಳ್ತೀವಿ, ಇಲ್ಲಿ ನೀನ್ ಹೋಗಿ ಫ್ರೆಶ್ ಅಪ್ ಆಗ್ಬಿಡು ಅಂತ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ದೇವಿಯಾನಿ ಕೂಡ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಹೋ ಹಾಗಾದ್ರೆ ಈ ವ್ರತನ ಪೂರ್ತಿ ಮಾಡಿದಾಳೆ ಅಂತ ಅಂದಂಗಾಯ್ತು ಭೂಮಿ. ಸೊ ಈ ವ್ರತ ಕಂಪ್ಲೀಟ್ ಆದ್ರೆ ಮತ್ತೆ ಶಾರದಾ ಸಿಕ್ಬಿಟ್ರೆ ಮತ್ತೆ ಈ ಭದ್ರ ಏನ್ ಹುಡುಕ್ತಿದ್ದಾನೋ ಇಲ್ವೋ, ಏನ್ ಮಾಡೋದು ಒಂದು ಗೊತ್ತಾಗ್ತಿಲ್ವಲ್ಲ, ಈ ವ್ರತನ ಹೇಗಾದ್ರೂ ಕೆಡಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಸೊ ಇನ್ನ ಅವಳ ಮನ್ಸಲ್ಲಿ ಏನ್ ಬರುತ್ತೆ ಅಂತಂದ್ರೆ ಈ ವ್ರತ ಕೆಡಿಸ್ಬೇಕು ಒಂದ್ ಕಡೆ, ಈ ಭದ್ರ ಮೇರೆ ರಾತ್ರಿಯಿಂದ ಫೋನ್ ಟ್ರೈ ಮಾಡ್ತಲೇ ಇದ್ದೀನಿ, ಸ್ವಿಚ್ ಆಫ್ not reachable ಅಂತ ಬರ್ತಲೇ ಇದೆ. ಸೊ ಅವ್ನ್ ಏನ್ ಮಾಡಿದನಲ್ಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಏನ್ ಮಾಡ್ಬೇಕನ್ನೋದೇ ಗೊತ್ತಾಗ್ತಿಲ್ಲ ನನಗೆ. ಆ ಶಾರದಾ ಇವ್ರ ಕೈಲಿ ಏನಾದ್ರು ಸಿಕ್ತು ಅಂದ್ರೆ ನನ್ನ ಕೆಲ್ಸ ಎಲ್ಲ ಕೆಡುತ್ತಲ್ಲ, ಏನ್ ಮಾಡೋದು, ನನ್ ಪ್ಲಾನ್ ಎಲ್ಲ ಉಲ್ಟಾ ಹೊಡಿತೈತಲ್ಲ ಅಂತ ಹೇಳ್ಬಿಟ್ಟು ತುಂಬಾನೇ ಯೋಚನೆ ಮಾಡಿ ತಲೆ ಕೆಡ್ಸ್ಕೊತಾ ಇರ್ತಾರೆ. ಹೇಗಾದ್ರೂ ಮಾಡಿ ತಡಿಲೇಬೇಕು ಅನ್ನೋದು ಅವ್ರ ಉದ್ದೇಶ ಆಗಿರುತ್ತೆ. ಹೇಗಾದ್ರೂ ಮಾಡಿ ಶಾರದನ ಮುಗಿಸ್ಬೇಕನ್ನೋದು ಅವರು ಒಂದು ಮನ್ಸಲ್ಲಿ ಅನ್ಕೊಂಡು ಮುಗಿಸ್ಲೇಬೇಕು. ಭದ್ರಂಗೆ ಡೀಲ್ ಬೇರೆ ಕೊಟ್ಟಿರ್ತಾಳೆ. ಸೊ ಇವರು ಕೂಡ ಹೋಗಿ ಅಲ್ಲೆಲ್ಲಾರು ಹುಡುಕಿ ಅವಳ ಮುಗಿಸ್ಬೇಕನ್ನೋದು ಯೋಚನೆ ಮಾಡ್ತಾ ಇರ್ತಾಳೆ. ಸೊ ಇಲ್ಲಿ ಇನ್ನ ಇವ್ರಿಬ್ರು ತುಂಬಾ ಖುಷಿಯಿಂದ ಹೋಗ್ರಿ, ನೀವು ಫಸ್ಟ್ ಫ್ರೆಶ್ ಅಪ್ ಆಗ್ಬಿಟ್ಟು ಬರಾಗಮ್ಮ, ರಾತ್ರಿ ನಿದ್ದೆ ಕಟ್ಕೊಂಡಿದಿ ಅಂತ ಸಂಗೀತ ಅವರು ಕೂತ್ಕೊಂಡಿರ್ತಾರೆ. ಕೂತ್ಕೊಂಡಿದ್ದ ನಚ್ಚಿ ಇಟ್ಕೊಂಡು ಅಮ್ಮ ನಾನ್ ಇರ್ತೀನಿ ಅಮ್ಮ ಅಂತ ಹೇಳಿದಾಗ, ಇಲ್ಲ ಕಣೋ ನಾನೇ ಇರ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ ಸಂಗೀತ ಅವರು. ಶ್ರವಣ ಅವ್ರಿಗೆ ಕೂಡ ಹೇಳ್ತಾರೆ, ಶ್ರವಣ ಒಂದ್ ಕೆಲ್ಸ ಮಾಡ್ತೀಯಾ, ನಾನು ಕೆಲ್ಸನ ಆ ಸ್ವಲ್ಪ ಇದೆ ಮಾಡ್ಕೊಳ್ಳೋದು ಬ್ಯಾಲೆನ್ಸ್ ಇದೆ, ಈಗ ನೀನುನು ದೇವಯಾನಿ ಇಬ್ರು ಕುತ್ಕೊಂಡು ದೀಪ ಆರ್ದಂಗೆ ನೋಡ್ಕೊಳ್ಳಿ ಅಂತ ಹೇಳಿ ಸಂಗೀತ ಅವ್ರು ಹೇಳ್ತಾರೆ. ಹಾಗಂದ ತಕ್ಷಣ ಇವಳೇನ್ ಹೇಳ್ತಾಳೆ ದೇವಯಾನಿ, ಇಲ್ಲ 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 ನನ್ಗೆ ಸ್ವಲ್ಪ ಕೆಲ್ಸ ಇದೆ, ನಾ ಹೊರ್ಗಡೆ ಹೋಗ್ಬೇಕು, ಅದಕ್ಕೆ ನಾನು ಫ್ರೆಶ್ ಅಪ್ ಆಗಿ ಬಂದೆ ಇಷ್ಟು ಬೇಗ ಅಂತ ಹೇಳಿದಾಗ, ಆ ಎಲ್ಲಿಗೆ ಅಂತ ಹೇಳಿ ಕೇಳಿದಾಗ, ಈ ತರ ನನ್ ಫ್ರೆಂಡ್ಗೆ ಅಮ್ಮನ್ಗೆ ಹುಷಾರಿಲ್ಲ ಹೋಗ್ಬೇಕು ಅಂದಾಗ ನಚ್ಚಿ ಇದ್ಕೊಂಡು ಅತ್ತೆ ನಾನ್ ಡ್ರಾಪ್ ಮಾಡ್ಲಾ ಅಂತ ಕೇಳಿದ ತಕ್ಷಣ ದೇವಯಾನಿಗೆ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಸೊ ಶಾಕ್ ಆದ ತಕ್ಷಣ ಏನೇ ಏನ್ ಹೇಳ್ಬೇಕು ಅನ್ನೋದೇ ಅವಳಿಗೆ ಮಾತ್ ಬರ್ತಾ ಇರಲ್ಲ. ಇಲ್ಲ ಬೇಡ ನಚ್ಚಿ ನಾನು ಹೋಗ್ತೀನಿ ಅಂತ ಕೂಡ ಹೇಳ್ತಾಳೆ. ಆದ್ರೂ ಅದಕ್ಕೆ ಅತ್ತೆ ನೀವ್ ಇಲ್ಲಿಂದ ಹೋಗುವಾಗಿಲ್ಲ ಅಂತ ಹೇಳಿದಾಗ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಮತ್ತೆ ಮತ್ತೆ ಶಾಕ್ ಕೊಡ್ತಾ ಇರ್ತಾನೆ ನಚ್ಚಿ, ಏನ್ ಇವನು ನನ್ನ ಹೋಗಕ್ಕೆ ಬಿಡ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಆ ತುಂಬಾ ಟೆನ್ಷನ್ ಮಾಡ್ಕೊಡ್ತಾಳೆ ದೇವಯಾನಿ. ಆಗ ಯಾಕ್ ನಚ್ಚಿ ಈ ರೀತಿ ಹೇಳ್ತಿದ್ಯಾ ಯಾಕಪ್ಪ ಅಂತ ಕೇಳಿದಾಗ, ಅಂದ್ರೆ ನೀವೇನ್ ಹೇಳ್ಬೇಕು ಗೊತ್ತಾ, ನನ್ನ ಅಳಿಯನೇ ಡಾಕ್ಟರ್ ಇದಾರೆ, ನನ್ ಡಾಕ್ಟರೇ ನೋಡ್ತಾರೆ, ನನ್ನ ಅಳಿಯನೇ ನಿಮ್ಮನ್ನ ಆ ಕ್ಯೂರ್ ಮಾಡ್ತಾರೆ ಅಂತ ಹೇಳ್ಬೇಕು ಅಂದಾಗ ದೇವಯಾನಿಗೆ ಓ ಈ ರೀತಿ ಅರ್ಥದಲ್ಲಿ ನೀನ್ ಇಲ್ಲಿಂದ ಹೋಗಕ್ ಬಿಡಲ್ಲ ಅಂತ ಹೇಳಿದ್ ನನ್ನ ನಚ್ಚಿ ಅನ್ಕೊಂಡು, ಆಯ್ತಪ್ಪ ಅಳಿಯ ಹೇಳೇ ಹೇಳ್ತೀನಿ ಕಣೋ ಹೋಗಿ ಅಂತ ದೇವಯಾನಿ ದೇವಸ್ಥಾನಕ್ಕೆ ಹೊರಟಿದ್ದಾಳೆ. ಅಂದ್ರೆ ಅಲ್ಲಿ ಹುಡ್ಕಕ್ಕೋಸ್ಕರ ಶಾರದನ, ನೀವ್ ಬನ್ನಿ ನಾನು ಅಲ್ಲಿಂದಾನೆ ಹಂಗೆ ಬರ್ತೀನಿ ಹಾಸ್ಪಿಟ್ಲಿಂದ ಅಂತ ಸುಳ್ಳು ಹೇಳಿ ಹೊರಟಿದ್ದಾಳೆ. ಸೊ ಇಲ್ಲಿ ಒಂದ್ ಕಡೆ ಭೂಮಿ ತುಂಬಾ ಬೇಜಾರ್ ಮಾಡ್ಕೊಂಡು ಒಂದ್ ದೊಡ್ಡ ಫೋಟೋನ ತಗ್ಲಾಕಿರ್ತಾರೆ ಅಜಿತಂದು ಭೂಮಿ ಇಬ್ಬರದನ್ನು. ಸೊ ಅದನ್ನ ತೆಗೆದ್ಬಿಟ್ಟು ಕೆಳಗಡೆ ಕ್ಯಾಲೆಂಡರ್ನ ಇಟ್ಟಿರ್ತಾಳೆ. ಆ ಕ್ಯಾಲೆಂಡರ್ ಅಲ್ಲಿ ಏನ್ ಬರ್ದಿರ್ತಾಳೆ ಅಂತಂದ್ರೆ ಅವಳು ಇಂಟು ಮಾರ್ಕ್ ಹಾಕಿರ್ತಾಳೆ ಎಲ್ಲಾ ಡೇಟ್ಗುನು. ಯಾಕ್ ಭೂಮಿ ಆ ಕ್ಯಾಲೆಂಡರ್ನ ತಗೊಂಡು ಈ ರೀತಿ ನೋಡ್ತಾ ಇದೀಯಾ ಅಂತ ಕೇಳಿದಾಗ, ಆ ಏನು ಯಾಕೆ ಈ ರೀತಿ ಬರ್ದಿದ್ಯಾ ಅಂತ ಅವನ್ಗೆ ಆ ಕೇಳ್ತಾ ಇರ್ತಾನೆ ಅಜಿತ್. ಕೇಳ್ದಾಗ ಭೂಮಿ ಇದ್ಕೊಂಡು, ಸಾಹೇಬ್ರೆ ಅದೇನಂತ ಅನ್ಕೊಂಡಿದೀರಾ ಗೊತ್ತಾ ನಿಮ್ಗೆ ಅಂತ ಹೇಳಿ ಕೇಳಿದಾಗ, ಏನ್ ಭೂಮಿ ಇದೆಲ್ಲ ಅಂತ ಹೇಳಿ ಕೇಳಿದಾಗ, ಸಾಹೇಬ್ರೆ ಅದೇನ್ ಗೊತ್ತಾ, ನಮ್ ಮದ್ವೆ ಆದಗಳಿಂದನೂ ಒಂದೊಂದ್ ದಿನ ಕಳ್ದಿರೋದ್ನು ಇಂಟು ಮಾರ್ಕ್ ಹಾಕೊಂಡ್ ಬಂದಿದೀನಿ ಸಾಹೇಬ್ರೆ, ಇನ್ನೇನು ನಮ್ಮ ಟೈಮ್ ಹತ್ರ ಬಂದಿದೆ, ಇನ್ನು ಒಂದು ತಿಂಗಳಿದೆ ಅಷ್ಟೇನೆ, ಹಾಗಾಗಿ ಡೇಟ್ ನ ಇಂಟು ಮಾರ್ಕ್ ಹಾಕೊಂಡ್ ಬಂದಿದೀನಿ ಅಂತ ಹೇಳ್ಬಿಟ್ಟು ಹೇಳ್ದಾಗ ಅಜಿತ್ ಅಜಿತ್ನ್ಗೆ ತುಂಬಾನೇ ಫೀಲ್ ಆಗ್ಬಿಡತ್ತೆ. ಸೊ ಏನ್ ಭೂಮಿ ಇದೆಲ್ಲ ಅಂತ ಮತ್ತೆ ಕೇಳ್ತಾನೆ. ಏನಿಲ್ಲ ಸಾಹೇಬ್ರೆ, ಒಂದೊಂದ್ ದಿನ ಕಳಿಯೋದೂನು ಒಂಥರ ಏನೋ ಬೇಜಾರಾಗ್ತಿದೆ ಸಾಹೇಬ್ರೆ ಅಂತ ಕೂಡ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಅಜಿತ್ನ್ಗಂತೂ ಇನ್ನ ಫೀಲ್ ಆಗ್ಬಿಡುತ್ತೆ. ಫೀಲ್ ಆಗ್ಬಿಟ್ಟು ಏನ್ ಮಾಡ್ಬೇಕನ್ನೋದೇ ಗೊತ್ತಾಗ್ತಾ ಇರಲ್ಲ. ಭೂಮಿ ತಿರ್ಗಾ ಮತ್ತೆ ಇಂಟು ಮಾರ್ಕ್ ಇಂಟು ಮಾರ್ಕ್ ಹಾಕ್ಬಿಟ್ಟು ಕ್ಯಾಲೆಂಡರ್ನ ಅಲ್ಲಿ ಇಟ್ಬಿಟ್ಟು ನಾ ಫ್ರೆಶ್ ಅಪ್ ಆಗ್ತೀನಿ ಅಂತ ಹೇಳಿ ಮತ್ತೆ ಕ್ಯಾಲೆಂಡರ್ನ ಇಟ್ಟು ತಿರ್ಗಾ ಫೋಟೋನ ತಗ್ಲಾಕ್ಬಿಟ್ಟು ಅವಳು ಫ್ರೆಶ್ ಅಪ್ ಆಗಾಕಿ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಸೊ ಅಜಿತ್ನ್ಗಂತೂ ತುಂಬಾನೇ ಬೇಜಾರ್ ಮಾಡ್ಕೊಂಡು ಸೊ ಏನ್ ಮಾಡ್ಬೇಕನ್ನೋದೇ ಗೊತ್ತಿರಲ್ಲ. ಯಾವ್ದೇ ಒಂದ್ ಕಷ್ಟ ಬಂದಾಗ ಫ್ರೆಂಡ್ಸೇ ಅಲ್ವಾ ಸಾಲ್ವ್ ಮಾಡೋದು. ಆಗ ಫ್ರೆಂಡ್ಗೆ ಫೋನ್ ಮಾಡ್ತಾರೆ, ಸತ್ಯಣ್ಣಂಗೆ ಫೋನ್ ಮಾಡ್ತಾನೆ. ಸತ್ಯಣ್ಣ ಒಂದ್ ಕಡೆ ನಿಂತ್ಕೊಂಡು ನೀರ್ ಕುಡಿತಾ ಇರ್ತಾರೆ. ಸೊ ಫೋನ್ ಯಾಕೆ ಅಜಿತ್ ಫೋನ್ ಮಾಡ್ತಿದ್ದಾನಲ್ಲ, ಓ ದೇವಸ್ಥಾನಕ್ ಬನ್ನಿ ಅಂತ ಕರೆಯಕ್ಕಿರ್ಬೇಕು ಅಂತ ಹೇಳಿ ಫೋನ್ ರಿಸೀವ್ ಮಾಡಿದಾಗ ಸೊ ಇಲ್ಲಿ ಕಾರಣ ಹೇಳ್ತಾನೆ. ಸತ್ಯಣ್ಣ ಒಂದ್ ವಿಷಯ ಗೊತ್ತಾ ನಿನ್ಗೆ, ಈ ರೀತಿ ಕ್ಯಾಲೆಂಡರ್ಲಿ ತಗೊಂಡು ಡೇಟ್ಗಳನ್ನ ಮುಂದೆ ಮುಂದೆ ಹಾಕೋದು ಯಾರಂತ ನಿಮ್ಗೆ ಏನಾದ್ರು ಗೊತ್ತಾ ಅಂತ ಕೇಳಿದಾಗ, ಇಲ್ಲ ಅಜಿತ್ ಅದೇನಂತ ಹೇಳು ನೀನೇ ಅಂತೇಳಿ ಸತ್ಯಣ್ಣ ಹೇಳ್ತಾರೆ. ಅದೇನ್ ಗೊತ್ತಾ ಸತ್ಯಣ್ಣ, ಭೂಮಿ ಒಂದೊಂದ್ ದಿನದೂನು ನಾವ್ ಮದ್ವೆ ಆದಳಿಂದ ಇಲ್ಲಿವರ್ಗುನು ಅವಳು ಇಂಟು ಮಾರ್ಕ್ ಹಾಕೊಂಡು ಬಂದಿದ್ದಾಳೆ. ಅಂದ್ರೆ ದಿನ ಕಳ್ದಿರೋದ್ನ ಇಂಟು ಮಾರ್ಕ್ ಹಾಕೊಂಡು ಬಂದಿದ್ದಾಳೆ ಸತ್ಯಣ್ಣ. ಇದ್ರ ಅರ್ಥ ಏನಂತ ಗೊತ್ತಾಗ್ತಿಲ್ಲ ಸತ್ಯಣ್ಣ. ಅವಳು ಇನ್ನೊಂದ್ ವಿಷಯ ಹೇಳಿದ್ಲು, ಮುಂದೆ ಬರೋ ದಿನಗಳೆಲ್ಲ ತುಂಬಾನೇ ಬೇಜಾರಾಗ್ತಿದೆ ನನ್ಗೆ ಅಂತ ಕೂಡ ಹೇಳಿದ್ಲು. ಇದರ ಅರ್ಥ ಏನಿರ್ಬೋದು ಸತ್ಯಣ್ಣ ಅಂತ ಕೇಳಿದಾಗ, ಅಜಿತ ಇದರ ಅರ್ಥ ಏನಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ನನ್ಗೆ ತುಂಬಾನೇ ಬೇಜಾರಾಗ್ತಿದೆ ಈ ವಿಷಯದಲ್ಲಿ. ನಿನ್ಗೆ ನಾನು ಅವತ್ತಿನಿಂದ ಇವತ್ತಿನವರ್ಗುನು ಅವಳ ಮೇಲೆ ಪ್ರೀತಿ ಬಂದಾಳಿದ್ದನು ನಾನು ಭರವಸೆ ತುಂಬಿಕೊಂಡು ಬಂದಿದ್ದೀನಿ. ಆದ್ರೆ ಈಗ ನನ್ಗೆ ಏನ್ ಮಾಡ್ಬೇಕನ್ನೋದು ಗೊತ್ತಾಗ್ತಾ ಇಲ್ಲ. ನಿನ್ಗೆ ಮತ್ತೆ ಮತ್ತೆ ನಾನು ಭರವಸೆ ತುಂಬಕ್ಕೆ ಇಷ್ಟ ಆಗ್ತಿಲ್ಲ ಅಜಿತ್. ಯಾಕೆ ಅಂತಂದ್ರೆ ನಿನ್ಗೆ ಭರವಸೆ ತುಂಬಿ ಮತ್ತೆ ನೀನ್ ಮನ್ಸಲ್ಲಿ ಇಟ್ಕೊಂಡು ಅದನ್ನೆಲ್ಲ ನೊಂದು ಬೆಂದು ಅದನ್ನೆಲ್ಲ ಕಷ್ಟ ನನ್ ಕೈಲಿ ನೋಡಕ್ಕಾಗಲ್ಲ ಅಜಿತ್ ಅಂದಾಗ, ಸತ್ಯಣ್ಣ ಈಗ ಅಂದ್ರೆ ಹೇಗ್ ಸತ್ಯಣ್ಣ, ಯಾವಾಗ್ಲೂ ಏನಾದ್ರು ಬೇಜಾರಾದಾಗ, ಮನ್ಸಿಗೆ ಈ ತರ ದುಃಖ ಆದಾಗ, ನೋವಾದಾಗ ಪ್ರತಿ ಒಂದ್ ವಿಷಯದಲ್ಲೂ ನೀನು ನಿಂತ್ಕೊಂಡು ನನ್ಗೆ ಧೈರ್ಯ ಹೇಳಿದ್ಯಾ. ಸೊ ಈಗ ಮಾತ್ರ ಈ ರೀತಿ ಹೇಳಿದ್ರೆ ಹೇಗೆ ಅಂತಂದಾಗ, ನೋಡು ಅಜಿತ್, ಇದನ್ನ ನೀನೇ ಬಗೆಹರಿಸ್ಕೋಬೇಕು. ಯಾಕೆ ಅಂತಂದ್ರೆ ನನ್ನಿಂದ ಇದನ್ನೆಲ್ಲ ನಿಜವಾಗೂ ಹೇಳಕ್ ಆಗೋದಿಲ್ಲ. ಅವತ್ತಿನಿಂದ ನಾನು ಭರವಸೆ ತುಂಬ್ಕೊಂಡು ಬಂದಿದ್ದೀನಿ ನಿನ್ಗೆ ಅಂತೇಳಿ ಫೋನ್ ನ ಕಟ್ ಮಾಡ್ಬಿಡ್ತಾನೆ. ಅವಾಗ ಅಜಿತ್ ಇತ್ಕೊಂಡು ಯಾಕೆ ಸತ್ಯಣ್ಣ ಈ ರೀತಿ ಮಾತಾಡಿದ್ರಲ್ಲ ಅಂತೇಳಿ ಅವನು ತುಂಬಾ ಫೀಲ್ ಮಾಡ್ಕೋತಾನೆ. ಸೊ ಇಲ್ಲಿ ಒಂದ್ ಕಡೆ ಸತ್ಯಣ್ಣ ಬೇಜಾರ್ ಮಾಡ್ಕೋತಾರೆ, ಅಜಿತ್ನ್ಗೆ ಅವತ್ತಿನಿಂದ ನಾನ್ ಧೈರ್ಯ ತುಂಬ್ಕೊಂಡೇ ಬಂದೆ, ಆದ್ರೆ ಇವಾಗ ನೋಡಿದ್ರೆ ಈ ರೀತಿ ಆಗ್ತಾ ಇದೆ, ಭೂಮಿ ಮನ್ಸಲ್ಲಿರೋದ್ನ ಈ ವಿಷಯ ತಿಳ್ಕೊಳಕ್ಕೆ ಆಗ್ತಾ ಇಲ್ಲ ನಮ್ ಕೈಲಿ ಅಂತ ಕೂಡ ಫೀಲ್ ಮಾಡ್ಕೋತಾನೆ. ಇಲ್ಲಿ ಒಂದ್ ಕಡೆ ಅಜಿತ್ತು ಅಷ್ಟೇ, ಏನ್ ನೋಡ್ತಿದೆ, ಏನ್ ನಡೀತಿದೆ, ಯಾಕೆ ಸತ್ಯಣ್ಣ ಫೋನ್ ಕಟ್ ಮಾಡಿದ್ರು ಅಂತ ಹೇಳ್ಬಿಟ್ಟು ತುಂಬಾ ಫೀಲ್ ಮಾಡ್ಕೊಂಡು ದೇವ್ರ ಮುಂದೆ ಹೋಗ್ತಾನೆ. ಕೃಷ್ಣ ನೀನೇ ಹೇಗಾದ್ರೂ ಮಾಡಿ ಈ ಸಂಕಷ್ಟದಿಂದ ನನ್ನ ದೂರ ಮಾಡ್ಬೇಕು ಕೃಷ್ಣ ನೀನು. ಯಾಕೆ ಅಂತಂದ್ರೆ ನೀನ್ ಬಿಟ್ರೆ ಇವಾಗ ನನ್ಗೆ ಬೇರೆ ದಾರಿನೇ ಇಲ್ಲ. ಇನ್ನೊಂದ್ ತಿಂಗಳಿದೆ ಅನ್ನೋದು ನನ್ಗೂ ಗೊತ್ತು, ಭೂಮಿಗೂ ಗೊತ್ತು, ಅವಳು ಬಿಟ್ಟೋಗ್ತಾಳೆ ಅನ್ನೋದು ಎಲ್ಲರಿಗೂ ಗೊತ್ತು. ಸಾರಿ, ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿರೋದು ಅಂತ ನಿನಗೆ ಗೊತ್ತು ಭಗವಂತ. ಆದ್ರೆ ಅವಳು ಬಿಟ್ಟು ಹೋಗ್ತಿದ್ದಾಳಲ್ವಾ, ತುಂಬಾ ನನಗೆ ಸಹಿಸ್ಕೊಳಕ್ ಆಗ್ತಿಲ್ಲ ಭಗವಂತ, ನೀನೇ ನಿನ್ಗೆ ಬಿಟ್ಬಿಡ್ತೀನಿ, ನೀನೇ ಕಾಪಾಡಂತ ಕೈ ಮುಗಿದ ತಕ್ಷಣ ಅಲ್ಲಿ ನಿಂತಿರ್ತಾಳೆ ಯಾರು, ಭೂಮಿ ಕನ್ನಡಿ ಮುಂದೆ ನಿಂತಿರ್ತಾಳೆ. ಆಗ ನೋಡಿದ ತಕ್ಷಣನೇ ತುಂಬಾನೇ ಶಾಕ್ ಆಗುತ್ತೆ ಭೂಮಿಗೆ. ಯಾಕೆ ಸಾಹೇಬ್ರು ಇಷ್ಟೊಂದು ಖುಷಿಯಿಂದ ಏನು ಮಾತಾಡ್ದಂಗೆ ಹೊರಟೋದ್ರಲ್ಲ, ಏನಿರ್ಬೋದು ಅಂತ ಹೇಳ್ಬಿಟ್ಟು ಅವಳು ತಪ್ಪಾಗಿ ಅರ್ಥ ಮಾಡ್ಕೊಂತಾಳೆ. ಏನಿರ್ಬೋದು ಹಾಗಾದ್ರೆ ನಾನ್ ಬಿಟ್ಟೋಗೋದು, ನನ್ ಕ್ಯಾಲೆಂಡರ್ ಅಲ್ಲಿ ಡೇಟ್ ಬರ್ದಿರೋದು ಎಲ್ಲ ಅವ್ರಿಗೇನಾದ್ರು ಖುಷಿ ಕೊಡ್ತಿದ್ಯಾ ಅಂದ್ರೆ ನಾನ್ ಬಿಟ್ಟೋಗೋದ್ರಿಂದ ಇಷ್ಟೊಂದೆಲ್ಲ ಖುಷಿ ಆಗ್ತಿದ್ಯಾ ಅವ್ರಿಗೆ ಅಂತ ಅವಳು ತಪ್ಪಾಗಿ ಅರ್ಥ ಮಾಡ್ಕೊಂತಾಳೆ. ಅಂದ್ರೆ ಅವ್ನ್ ನಕ್ಕಿದ್ದೇನಕ್ಕೆ ಅಂತಂದ್ರೆ, ದೇವ್ರು ನೀನ್ ಕಾಪಾಡ್ತೀಯ ಅನ್ನೋ ನಂಬಿಕೆಯಿಂದ ನಾನ್ ಧೈರ್ಯವಾಗಿ ನಗಾಡ್ಕೊಂಡು ಹೋಗ್ತೀನಿ ಅಂತ ಒಂದ್ ದೇವ್ರಿಗೆ ಒಪ್ಸಿ ಹೊರಟ್ಬಿಟ್ಟ. ಆದ್ರೆ ಭೂಮಿ ಮಾತ್ರ ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡು ತಪ್ಪಾಗಿ ಯೋಚನೆ ಮಾಡ್ತಾ ಇರ್ತಾಳೆ. ಪ್ರತಿ ಒಂದು ವಿಷಯದಲ್ಲೂ ಇವ್ರಿಬ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೇ ಇಲ್ಲಿ ಬರ್ತಾ ಇರೋದು ಇಬ್ರು ಮಧ್ಯದಲ್ಲೂ. ಸೊ ಅವನೇನೋ ಅನ್ಕೊಳ್ತಾನೆ, ಇವಳೇನೋ ಅನ್ಕೋತಾಳೆ, ಇಬ್ರು ಒಂದಾಗಕ್ ಅವಕಾಶನೇ ಆಗ್ತಾ ಇರಲ್ಲ. ಸೊ ಒಬ್ರಿಗೊಬ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಾಗ, ಫ್ಯಾಮಿಲಿ ಅಂತ ಬಂದಾಗ, ಒಂದ್ ಫ್ರೆಂಡ್ಶಿಪ್ ಅಂತ ಬಂದಾಗ ಎಲ್ಲಾ ಸಂಬಂಧಗಳು ಇದೇ ರೀತಿನೇ ಆಗುತ್ತೆ ಅನ್ನೋದು ನನ್ನ ಒಂದು ಓನ್ ಒಪಿನಿಯನ್ ಒಪಿನಿಯನ್. ಸೊ ಅವಳು ಕೂಡ ದೇವ್ರ ಹತ್ರ ಹೋಗ್ಬಿಟ್ಟು ಬೇಡ್ಕೋತಾಳೆ, ಭಗವಂತ.
ಗೊತ್ತಿಲ್ಲ ಭಗವಂತ, ಎಲ್ಲ ನಿನ್ ಮೇಲೆ ಹಾಕ್ತಾ ಇದೀನಿ ಅಂತ ದೇವ್ರ ಹತ್ರ ಬೇಡ್ಕೊಂಡು ಸುಮ್ನೆ ಆಗ್ತಾಳೆ. ಸೊ ಇಲ್ಲಿ ಒಂದ್ ಕಡೆ ಭದ್ರ ಕಾರಲ್ಲಿ ಕಾರ್ ಮೇಲೆ ಮಲ್ಕೊಂಡು ಇರ್ತಾನೆ. ದೇವಯಾನಿಯಲ್ಲಿ ಕಾರಲ್ಲಿ ಬಂದ್ಬಿಟ್ಟು ನೀರ್ ಬಾಟ್ಲಿ ತಗೊಂಡ್ ಹೋಗ್ಬಿಟ್ಟು ಮುಖದ ಮೇಲೆಲ್ಲ ಎಸ್ದ್ ಬಿಡ್ತಾಳೆ. ಎಸ್ದ ತಕ್ಷಣ ಯಾರು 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 ಅಂತ ಹೇಳ್ಬಿಟ್ಟು ಗಾಬರಿಯಿಂದ ಭದ್ರ ಎದ್ದಾಳ್ತಾನೆ. ಆಗ ಮೇಡಮ್ ನೀವಾ ಅಂತ ಹೇಳಿ ಶಾಕ್ ಆಗ್ಬಿಡ್ತಾನೆ. ಶಾಕ್ ಆದ ತಕ್ಷಣ, ಏ ಏನೋ ನಿನ್ನೆಯಿಂದ ಫೋನ್ ಮಾಡ್ತಾ ಇದೀನಿ, ಫೋನ್ ರಿಸೀವ್ ಮಾಡ್ತಾ ಇಲ್ಲ, not reachable ಅಂತ ಬರ್ತಾ ಇದೆ, ಏನೋ ನಿನ್ನ ಅವತಾರ ಅಂತ ಅಂದಾಗ, ಅಯ್ಯೋ ಮೇಡಮ್ ನಾವೆಂತ ಪರಿಸ್ಥಿತಿಲಿ ಇದೀವಿ ಅಂತ ಗೊತ್ತಾ ಮೇಡಮ್ ನಿನ್ಗೆ, ನೋಡಿ ಮೇಡಮ್ ಮೊಬೈಲ್ ಅಲ್ಲಿ ಟವರೇ ಇಲ್ಲ, ಏನ್ ಕತೆ ಗೊತ್ತಾ, ನನ್ಗೆ ತುಂಬಾ ಟೆನ್ಷನ್ ಆಗ್ಬಿಟ್ಟಿದೆ, ಗಾಡಿ ಬೇರೆ ತುಂಬಾನೇ ಪ್ರಾಬ್ಲಮ್ ಆಗ್ಬಿಡ್ತು, ಅದನ್ನ ರೆಡಿ ಮಾಡ್ಸಕ್ಕೆ ಹುಡುಗರ್ನ ಕಳ್ಸಿದೀನಿ ರಿಪೇರಿ ಅವ್ರನ್ನ ಕರ್ಕೊಂಡ್ ಬರಕ್ಕೆ ಅಂತೇಳಿ ಭದ್ರ ಹೇಳ್ತಾನೆ. ಸೊ ಇಲ್ಲಿ ಅಲ್ಲ ಕಣೋ, ಇದೆಲ್ಲ ಆಗಿರೋದ್ರಿಂದ ನನ್ಗೇನೋ ಗೊತ್ತು, ನನ್ಗೆ ಫೋನ್ ಬರ್ದಿದ್ದು ಮತ್ತೆ ನೀನು not reachable ಅಂತ ಬರ್ತಿರೋದ್ನ ನೋಡಿ ನಾನು ಇಲ್ಲಿಗೆ ಬಂದೆ ಅಂತ ಹೇಳ್ದಾಗ, ಅಯ್ಯೋ ಮೇಡಮ್ ಎಲ್ಲೋದ್ಲು ಶಾರದಾ ಅಂತ ಕೇಳಿದಾಗ, ಬನ್ನಿ ಮೇಡಮ್ ಈ ಕಾರಲ್ಲೇ ಕೂಡಾಕಿದ್ವಿ ಅಂತ ಕಾರ್ ಡೋರ್ನ ಓಪನ್ ಮಾಡ್ತಾನೆ. ಸೊ ಇಲ್ಲಿ ಕಾರಲ್ಲಿ ಕೂಡಾಕಿರ ಶಾರದಾ ಇರೋದಿಲ್ಲ, ಎದ್ದು ಓಡೋಗಿರ್ತಾಳೆ. ಅವಾಗ ಇವಳು ನೋಡ್ಬಿಟ್ಟು ದೇವಯಾನಿ ತುಂಬಾನೇ ಶಾಕ್ ಮಾಡ್ಕೊಂಡು ಭದ್ರನ ಮತ್ತೆ ಎರಡೆರಡು ಹೊಡೆದ್ ಬಿಡ್ತಾಳೆ, ಆ ತಳ್ತಾಳೆ ಮತ್ತೆ ಹೊಡಿತಾಳೆ, ಟೆನ್ಷನ್ ಫುಲ್ ಟೆನ್ಷನ್ ಮಾಡ್ಕೊಬಿಡ್ತಾಳೆ. ಏನೋ ಈ ರೀತಿ ಮಾಡ್ದೆ ನೀನು ಬೇವರ್ಸಿ ಹಂಗೆ ಹಿಂಗೆ ಅಂತೇಳಿ ದೊಡ್ಡ ದೊಡ್ಡ ಮಾತೆಲ್ಲ ಬಳಸ್ತಾಳೆ. ಬಳಸಿದ ತಕ್ಷಣನೇ ಭದ್ರ ಇದ್ಕೊಂಡು, ಮೇಡಮ್ ಯೋಚನೆ ಮಾಡ್ಬೇಡಿ ಮೇಡಮ್, ಮತ್ತೆ ಅವಳು ಎಲ್ಲಿದ್ರು ಹುಡುಕ್ಸೋ ವ್ಯವಸ್ಥೆ ಮಾಡೇ ಮಾಡ್ತೀವಿ ಮೇಡಮ್ ಅಂತೇಳಿ ಇಲ್ಲಿ ಇನ್ನೊಬ್ರು ಹಿಂದೆ ಗಾಡಿಲಿ ಹುಡುಗರು ಮನೆಗಿರ್ತಾರ ಅವ್ರ ಹುಡುಗರು, ಅವನ್ನ ಬಂದು ಎದ್ದಳಿಸ್ತಾನೆ. ಎದ್ದಳಿಸ್ಬಿಟ್ಟು, ಹೇ ಎಲ್ಲೋ ಹೋದ್ಲು ಶಾರದಾ ಅಂತೇಳಿ ಕೇಳಿದಾಗ, ಇಲ್ಲೇ ನಿಮ್ ಮುಂದೆ ನಿಂತಿದ್ದಾಳಲ್ಲ ಯಾಕೋ ಅಣ್ಣ ಈ ರೀತಿ ಹೇಳ್ತಿದೀಯ ಅಂದಾಗ, ಅಯ್ಯೋ ನಿನ್ನ ಮುಟ್ಟಾಳ, ಅವ್ರು ನಿಮ್ ಮೇಡಮ್ ಮೇಡಮ್ ಕಣೋ ಅಂತ ಅಂದಾಗ ದೇವಯಾನಿ ಕಪ್ಪಳಕ್ಕೆ ಬಾರಿಸ್ತಾಳ ಆ ರೌಡಿನ. ಆಗ ಏನೋ ಕುಡ್ದಿರೋದಿನ್ನೂ ಇಳಿದಿಲ್ವೇನೋ ನಿಮ್ಗೆ ಅಂತ ಹೇಳ್ಬಿಟ್ಟು ದೇವಯಾನಿ ಬೈತಾ ಇರ್ತಾಳೆ. ಮೇಡಮ್ ಸಾರಿ ಮೇಡಮ್, ಗೊತ್ತಾಗ್ಲಿಲ್ಲ ಮೇಡಮ್ ಅಂತ ಹೇಳ್ಬಿಟ್ಟು ಆ ಹುಡ್ಗ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಈಗ ಏನ್ರೋ ಮಾಡ್ಬೇಕು, ನಿಮ್ಮನ್ ನಿಮ್ಮನ್ ನಂಬಿ ನಿಮ್ಗೆ ಡೀಲ್ ಕೊಟ್ಬಿಟ್ಟು ಈ ರೀತಿ ಮೋಸ ಹೋದ್ನಲ್ಲೋ ಅಂತ ತುಂಬಾ ಟೆನ್ಷನ್ ಮಾಡ್ಕೊಂತಾಳೆ. ಸೊ ಇನ್ನಿ ಒಂದ್ ಕಡೆ ಭದ್ರ ಇದ್ಕೊಂಡು, ಮೇಡಮ್ ನೀವು ಟೆನ್ಷನ್ ಮಾಡ್ಕೋಬೇಡಿ ಮೇಡಮ್, ಇವಾಗ ಹುಡ್ಕೆ ಹುಡುಕ್ತಿವಿ, ನಡಿಯೋ ಹುಡುಕು ಫಸ್ಟ್ ಎಲ್ಲಿದ್ದಾಳ ಅಂತ ಹೇಳ್ಬಿಟ್ಟು ಅಂದಾಗ ಇಲ್ಲಿ ದೇವಯಾನಿ ಹೇಳ್ತಾಳೆ, ನೋಡ್ರಿ ಎಲ್ಲಿ ಹೋಗಿರಕ್ ಸಾಧ್ಯನೇ ಇಲ್ಲ, ಅವಳು ಇಲ್ಲೆಲ್ಲ ಸುತ್ತಮುತ್ತ ಇರ್ತಾಳೆ, ಫಸ್ಟ್ ಅವಳ ಹುಡುಕ್ಬೇಕು, ನೀವು ಲಾಕ್ ಮಾಡ್ಬೇಕು ಅಂತ ದೇವಯಾನಿ ಹೇಳ್ತಾಳೆ. ಆಯ್ತು ಮೇಡಮ್ ಖಂಡಿತ ಲಾಕ್ ಮಾಡಿ ಅವಳ ನಾವು ಮತ್ತೆ ಹುಡುಕೇ ಹುಡುಕ್ತಿವಿ, ಏನು ಯೋಚನೆ ಮಾಡ್ಬೇಡಿ ಅಂತ ಕೂಡ ಹೇಳ್ತಾನೆ ಭದ್ರ. ಹುಡ್ಕೋದ್ ಒಂದೇ ಅಲ್ಲ, ಕಿವಿಲಿ ನನ್ನ ಹೆಸರು ಹೇಳ್ಬಿಟ್ಟು ಅವಳ ಒಂದೇ ಸರಿಗೆ ಎತ್ಬಿಡಿ ಅಂತ ಕೂಡ ಹೇಳ್ತಾಳೆ ಭದ್ರನ್ಗೆ. ಸೊ ಇಲ್ಲಿ ಒಂದ್ ಕಡೆನ ದೇವಸ್ಥಾನಕ್ಕೆ ಎಲ್ರು ಕೂಡ ಬಂದಾಯ್ತು. ಅಂದ್ರೆ ಇವಾಗ ಇನ್ನೂ ವ್ರತ ಇದೆಯಲ್ಲ, ಅದನ್ನ ಕಂಪ್ಲೀಟ್ ಮಾಡಕ್ಕೋಸ್ಕರ ದೇವಸ್ಥಾನಕ್ಕೆ ಬರ್ತಾ ಇದಾರೆ ಎಲ್ಲ. ಆ ಅಜಿತು, ಭೂಮಿ ಅವ್ರ ಫ್ಯಾಮಿಲಿ ಎಲ್ಲ ಕೂಡ ಬರ್ತಾ ಇರ್ತಾರೆ. ಅಲ್ಲಿಗೆ ಇನ್ನು ಅಂಜು ಕೂಡ ಬರ್ತಾಳೆ, ಅಂಜು ಗಂಡ ಕೂಡ ಬರ್ತಾನೆ, ಎಲ್ರು ಕೂಡ ಖುಷಿ ಪಡ್ತಾರೆ ಅವ್ರನ್ನ ನೋಡ್ಬಿಟ್ಟು. ಸೊ ಇನ್ನ ಅಜ್ಜಿ ಇದ್ಕೊಂಡು ನೀವಿಬ್ರು ಬಂದಿದ್ದು ತುಂಬಾನೇ ಖುಷಿ ಆಯ್ತಪ್ಪ, ನೀವಿಬ್ರು ಹಿಂಗೆ ಬರ್ಬೇಕು, ಯಾವಾಗ್ಲೂ ಇದೇ ರೀತಿ ಇರ್ಬೇಕು, ಅಪ್ಪ ಅಮ್ಮ ಹೇಗಿದಾರೆ ಅಂತ ಕೂಡ ಅಜ್ಜಿ ಕೇಳ್ತಾಳೆ. ಚೆನ್ನಾಗಿದಾರೆ ಅಜ್ಜಿ, ಎಲ್ರು ಕೂಡ ತುಂಬಾನೇ ಚೆನ್ನಾಗಿದ್ದಾರೆ ಅಂತ ಅಂದ ತಕ್ಷಣನೇ ಸರಿ ಹೋಗೋಣ ಬನ್ನಿ ಅಂದಾಗ ಭೂಮಿ ಅಲ್ಲೇ ಕೂತ್ಕೋತಾಳೆ. ಕೂತ್ಕೊಂಡ ತಕ್ಷಣನೇ ಯಾಕ್ ಭೂಮಿ ಇಲ್ಲಿ ಕೂತ್ಕೊಂಡೆ ಅಂತ ಕೇಳಿದಾಗ, ನಾನು ಮೊಣಕಾಲಲ್ಲಿ ದೇವಸ್ಥಾನಕ್ಕನ್ನ ನಡಿಬೇಕು, ಮತ್ತೆ ವ್ರತ ಕಂಪ್ಲೀಟ್ ಆಗಿಲ್ಲ, ಅದನ್ನೆಲ್ಲ ಪೂರೈಸ್ಬೇಕು ಅಂತ ಭೂಮಿ ಹೇಳ್ತಾಳೆ. ಹಂಗಂದ ತಕ್ಷಣ ಈ ವ್ರತ ಮಾಡಕ್ ಆಗಲ್ಲ ಭೂಮಿ ಅಂತ ಮನೆಯವರೆಲ್ಲ ಹೇಳ್ದಾಗ, ಇಲ್ಲ ನಾನ್ ಮಾಡೇ ಮಾಡ್ತೀನಿ ಶಾರದಮ್ಮನ್ಗೋಸ್ಕರ ಅಂತ ಕೂಡ ಭೂಮಿ ಹೇಳ್ತಾಳೆ. ಸೊ ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಗ್ತಾ ಇದೆ. ನಾಳೆ ನೋಡೋಣ ಶಾರದಮ್ಮ ಸಿಗ್ತಾಳೋ ಇಲ್ಲಾಂದ್ರೆ ದೇವಿಯನ್ ಏನಾದ್ರು ಭದ್ರನ ಹತ್ರ ಕೊಲೆ ಮಾಡಿಸ್ತಾಳೋ ಅಂತೇಳಿ ಕಾದ್ ನೋಡ್ಬೇಕಾಗುತ್ತೆ. ಅಲ್ಲೇವರೆಗೂ ವಿಡಿಯೋ ನೋಡಿರೋರಿಗೆಲ್ಲ thank you ಹೇಳ್ತಾ ಇನ್ನ ಎಂಡ್ ಮಾಡ್ತಾ ಇದ್ದೀನಿ ವಿಡಿಯೋನ. Thank you.